ಅಯ್ಯೋ ದೇವ್ರೆ, ತುಂಬ ಹೊಟ್ಟೆ ಹಸಿತಾ ಇದೆ. ಸುತ್ತಾಡಿ ಸುತ್ತಾಡಿ ಸುಸ್ತಾಯಿತು. ಎಲ್ಲಿ ಹೋಗಬೇಕು ತಿಳಿತಾ ಇಲ್ಲ. ಇವ್ರು ಯಾರೋ ಇದ್ದಾರೆ, ಕೇಳ್ರಾತು.
ಅಣ್ಣಾರೇ, ನಮಗೆ ಒಂದು ಎರಡು ಟೀ, ಆಮೇಲೆ ಎರಡು ಬನ್ ಕೊಡಿ. ಇನ್ನೊಂದು ಬನ್ ತೊಗೊಳ್ಳೋ ಕಂಜೂಸು, ನಾನು ಒಂದು ಬನ್ನಲ್ಲಿ ಏನು ಇಬ್ಬರು ತಿನ್ನೋದಾ?
ಅಣ್ಣ, ಅಣ್ಣ.
ಏನಮ್ಮ?
ಅದು ಅಣ್ಣಾರೇ, ನಾನು ಬೆಳಗ್ಗೆನೇ ದೇವಸ್ಥಾನಕ್ಕೆ ನಮ್ಮ ಅತ್ತೆ ಜೊತೆ ಬಂದಿದ್ದೆ. ನಮ್ಮ ಅತ್ತೆ ಫ್ರೆಂಡ್ಸ್ ಜೊತೆ ಹೊರಗೆ ಹೋದರು. ನನಗೆ ಮನೆ ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಮ ಕೈ ಮುಗಿತೀನಿ, ಪ್ಲೀಸ್ ನನ್ನ ನಮ್ಮ ಮನೆಗೆ ಬಿಟ್ಬಿಡಿ.
ಅಲ್ಲಮ್ಮ, ನಿಮ್ಮ ಮನೆಗೆ ಬಿಟ್ಬಿಡಿ ಅಂತ ಇದ್ದೀರಲ್ಲ, ಇಷ್ಟೊಂದು ನೋಡಿದ್ರೆ ಎಜುಕೇಟೆಡ್ ಗತೆ ಕಾಣ್ತಾ ಇದ್ದೀರಾ. ಆ ಆಟೋದವ್ರಿಗೆ ಹೇಳಿಬಿಟ್ರೆ ಸಾಕು, ನಿಮ್ಮ ಮನೆಗೆ ಹೋಗಿ ಕರ್ಕೊಂಡು ಬಿಡ್ತಾರಲ್ವಾ? ನಿಮಗೆ ಅಷ್ಟು ಗೊತ್ತಾಗಲ್ವಾ? ಇಷ್ಟೊಂದು ರಾತ್ರಿ ಆಗಿದೆ, ಟೈಮ್ ಬಂದು ಈಗ ಹನ್ನೊಂದುವರೆ ಆಗಕ್ಕೆ ಬಂತು. ನಿಮಗೆ ಮನೆಗೆ ಬರೋ ಹೋಗೋದು ಇದಿಲ್ವಾ?
ಅದು ಅಣ್ಣ, ನನ್ನ ಹತ್ರ ಫೋನು ಇಲ್ಲ. ನಾನು ಅದು ಮದುವೆ ಆಗಿ ಬಂದಮೇಲೆ ನನಗೆ ಎಲ್ಲೂ ಹೊರಗೆ ಕರ್ಕೊಂಡು ಹೋಗಿಲ್ಲ. ಹೋಗಬೇಕಾದ್ರೆ ಕಾರಲ್ಲಿ ಕರ್ಕೊಂಡೋಗಿ ಕಾರಲ್ಲಿ ಬಂದಿದ್ದಾರೆ. ನನಗೆ ಏರಿಯಾಗಳು ಗೊತ್ತಿಲ್ಲ, ನಮ್ಮ ನಮ್ಮ ಮನೆ ಏರಿಯಾ ಯಾವುದು ಅಂತಲೂ ಗೊತ್ತಿಲ್ಲ ನನಗೆ, ಅಡ್ರೆಸ್ಸು ಗೊತ್ತಿಲ್ಲ. ನಮ್ಮ ಮನೆಯವ್ರ ಹೆಸರಷ್ಟೇ ಗೊತ್ತು ನನಗೆ, ದೀಪಕ್ ಅಂತ. ದೊಡ್ಡ ಬಿಸ್ನೆಸ್ ಮ್ಯಾನ್ರು, ದೊಡ್ಡ ತುಂಬ ದೊಡ್ಡ ಮನೆ ಇದೆ. ಮನೆ ಮುಂದೆಯೇ ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಇದೆ. ಆಮೇಲೆ ದೊಡ್ಡ ದೊಡ್ಡ ಕಾರ್ಗಳಿವೆ, ತುಂಬ ದೊಡ್ಡದು. ನಮ್ಮ ಅತ್ತೆ ಜೊತೆ ನಾನು ದೇವಸ್ಥಾನಕ್ಕೆ ಬಂದಿದ್ನಾ, ನಮ್ಮ ಅತ್ತೆ ಪಾರ್ಟಿ ಇದೆ, ನನ್ನ ಫ್ರೆಂಡ್ ಜೊತೆ ಕ್ಲಬ್ಬಿಗೆ ಹೋಗ್ತೇನೆ ಅಂತ ಹೋದ್ರೆ ನನಗೆ ಬಿಟ್ಟು ಹೋಗ್ಬಿಟ್ರಲ್ಲ, ನಾನೊಬ್ಬಳೇ. ತುಂಬ ಬೇಜಾರಾಗ್ತಾಯಿದೆ. ಎಲ್ಲ ಹುಡುಕಿ ಹುಡುಕಿ ಸುಸ್ತಾಯಿತು. ಅದು ಅಣ್ಣ, ನನಗೆ ಪ್ಲೀಸ್ ಮನೆ ದಾರಿ ಗೊತ್ತಿಲ್ಲ, ಹೇಳ್ತೀರಾ?
ನೋಡಮ್ಮ, ಹೊಟ್ಟೆ ಹಸ್ತಿದ್ಯಾ? ಯಾಕೋ ಸುಸ್ತಾದಂಗೆ ಕಾಣ್ತಾ ಇದೆಯಾ. ಮೊದಲಲ್ಲಿ ಕೂತ್ಕೋ, ನಿಂಗೆ ಏನಾದರೂ ಬನ್ನು ಟೀ ತರಿಸ್ತೀನಿ, ಕುಡಿದ್ಬಿಟ್ಟು ನಿಮ್ಮ ಅಡ್ರೆಸ್ಸು ಸರಿಯಾಗಿ ಹೇಳಿದ್ರೆ ನಾನು ಆಟೋ ತರಿಸ್ತೀನಿ. ಆಟೋದವ್ರಿಗೆ ಹೇಳಿದ್ರೆ ಹೋಗಿ ಕರ್ಕೊಂಡೋಗಿ ಬಿಡ್ತಾರಮ್ಮ. ಅಪರಿಚಿತರ ವ್ಯಕ್ತಿ ಜೊತೆ ನೀನು ಹೋದರೆ ನಿಮ್ಮ ಅತ್ತೆ ಮನೇಲಿ ಅನುಮಾನ ಪಡ್ತಾರೆ, ಇದೆಲ್ಲ ಸರಿ ಕಾಣಲ್ಲ. ನಾನು ಆಟೋದವ್ರಿಗೆ ಹೇಳ್ತೀನಿ, ಅವ್ರು ಕರ್ಕೊಂಡು ಹೋಗ್ತಾರೆ. ಅದರಲ್ಲೂ ನಿನ್ನ ಲೇಡೀಸ್ ಆಟೋದವ್ರ ಹತ್ರನೇ ಕಳಿಸ್ತೀನಿ. ನೀನು ಭಯ ಪಡೋಕ್ಕೆ ಹೋಗಬೇಡಮ್ಮ, ನೀನು ನಮ್ಮ ತಂಗಿ ಇದ್ದಾಗೆ. ನನಗೂ ಮನೇಲಿ ಹೆಣ್ಮಕ್ಳಿದ್ದಾರೆ. ನಾನು ಈಗ ನೈಟು ಡ್ಯೂಟಿ ಇರೋದ್ರಿಂದ ವಾಚ್ಮನ್ ಕೆಲಸ, ನಾನು ಅಲ್ಲಿರೋದು. ನಾನು ಇಲ್ಲಿ ಟೀ ಕುಡಿಯೋಕ್ಕೆ ಬಂದಿದ್ದೀನಿ ಅಷ್ಟೇ. ನೀನು ಕೂತ್ಕೊಳ್ಳಮ್ಮ, ಕಾಫಿ ತರಿಸ್ತೀನಿ.
ಸರಿ ಅಣ್ಣ, ನಿಮ್ಮಿಂದ ತುಂಬ ಉಪಕಾರ ಆಯಿತು.
ಅಣ್ಣ, ಇನ್ನೊಂದು ಕಪ್ ಟೀ, ಎರಡು ಬನ್ನು. ಏಯ್, ನಿನಗೆ ಎದಕ್ಕೋ ಬೇಕು? ಇನ್ನೊಬ್ಬರು ಉಸಾಬರಿ. ಅವರು ಎಲ್ಲಿ ಹೆಂಗೆ ತಪ್ಪಿಸ್ಕೊಂಬಂದಿದ್ದಾರೆ ಯಾರಿಗೆ ಗೊತ್ತು. ಸುಮ್ಮನೆ ಟೀ ಕುಡಿದು ನಡಿ ಹೋಗೋಣ ಕೆಲಸಕ್ಕೆ. ಹಂಗೆ ಮಾತಾಡಬಾರ್ದು ಗುರು, ಪಾಪ ಅವಳು ನೋಡಿದ್ರೆ ಹಳ್ಳಿಯವರು ಅನಿಸುತ್ತೆ. ತುಂಬ ಒಳ್ಳೆ ಹುಡುಗಿ, ನೋಡಿದ್ರೆ ಎಷ್ಟೊಂದು ಸಂಬಾಯ್ತಿದ್ದಂಗೆ ಅವಳೆ. ಅವಳಿಗೆ ಅವ್ರ ಅತ್ತೆ ಏನಾದರೂ ಮೋಸ ಮಾಡಿ ಬಿಟ್ಟು ಹೋಗಿರಬೇಕು, ಅವಳಿಗೇನು ಗೊತ್ತಿಲ್ಲ ಅಂತ. ಅದನ್ನು ತಿಳ್ಕೊಂಡು ನಾವು ಈ ರೀತಿ ಮಾಡೋದು ಸರಿಯಲ್ಲ. ಈಗಿನ ಕಾಲದಲ್ಲಿ ಕೆಟ್ಟ ಜನ ಇರ್ತಾರೆ. ನಾವೇನೋ ಒಳ್ಳೆಯವರು, ಉಳ್ದವರೆಲ್ಲ ಒಳ್ಳೆಯವ್ರು ಇರಬೇಕಲ್ಲ. ಎಲ್ಲರೂ ಕೆಟ್ಟವರೇ ಇದ್ದರೆ ಏನು ಮಾಡೋದು? ಪಾಪ ಅವಳಿಗೆ ಆ ಟೀ ಅನ್ನಂಗೆ ಹೇಳಿ ಅಡ್ರೆಸ್ ಸಿಗೋವರೆಗೂ ಅವಳನ್ನ ಇಲ್ಲೇ ಇಟ್ಕೊಂಡ್ರಾಯ್ತು. ಸರಿ ಸರಿ ಪುಣ್ಯಾತ್ಮ, ಆಯಿತು, ನಾನು ಟೀ ತೊಗೊಂಬರ್ತೀನಿ, ನೀನು ಹೋಗು.
ನೋಡಮ್ಮ ತಂಗಿ, ಅದನ್ನು ಟೀ ಕುಡಿದು ಇಲ್ಲಿ ಬನ್ ಖಾಲಿಯಾಗಿದ್ದಾವಂತ, ಅದಕ್ಕೆ ಅವರು ಪಲಾವ್ ಇತ್ತು ತಗೋ ಅಂತ ಕೊಟ್ಟಿದ್ದಾರೆ. ಇದು ಪುದೀನ ಪಲಾವು ಚೆನ್ನಾಗಿರುತ್ತೆ, ತಿನ್ನು. ನಿನ್ನ ಮುಖ ನೋಡಾಕತ್ರ ನಿಂಗೆ ಹೊಟ್ಟೆ ಹಸ್ದಂಗೆ ಅನ್ಸಾಕತ್ತೈತಿ, ತಿನ್ನು, ಆಮೇಲೆ ಮಾತಾಡೋಣ.
ಈ ಕಾಲದಲ್ಲೂ ಇಷ್ಟೊಂದು ಒಳ್ಳೆಯವ್ರು ಇರ್ತಾರಾ? ಈ ಅಣ್ಣನಿಗೆ ಪುಣ್ಯ ಬರಲಿ. ಹೊಟ್ಟೆ ಹಸ್ಕೊಂಡು ಕುಂತಿದ್ದೆ, ತಲೆ ಸುತ್ತು ಬರೋಂಗೆ ಆಗ್ತಾಯಿತ್ತು. ಆದರೆ ಇವರು ಪಾಪ ನೋಡು, ಪಲಾವು ಟೀ ಎಲ್ಲ ಕೊಟ್ಟಿದ್ದಾರೆ. ನನಗೆ ಇಂಥವ್ರು ಸಿಕ್ಕಿದಾರಲ್ಲ, ದೇವರೇ ಕಳಿಸಿದ್ದಾನೆ.
ಸರಿ ಕಣೋ, ನಡಿ, ನಾವು ಟೀ ಕುಡ್ದಲ್ಲ ಹೋಗೋಣ. ಸರಿ, ನೀನು ಮುಂದೆ ಹೋಗಿರು, ನಾನು ಅವ್ರನ್ನ ವಿಚಾರಿಸಿ ಆಟೋ ಹತ್ತಿಸಿ ಬರ್ತೀನಿ. ಸರಿ ಕಣೋ, ಆಯಿತು, ಹುಷಾರು. ನೋಡಮ್ಮ, ಭಯ ಪಟ್ಕೊಳಕ್ಕೆ ಹೋಗಬೇಡ. ನಿಮ್ಮ ಯಜಮಾನ್ರು ನಂಬರ್ ಇದೆಯಾ?
ನಂಬರ ನೆನಪಿಲ್ಲ ನನಗೆ, ಮೊಬೈಲೇ ಕೊಟ್ಟಿಲ್ವಲ್ಲ, ನನ್ನ ನಂಬರ್ ನೆನಪಿಟ್ಕೊಂಡಿಲ್ಲ. ಅವರು ಮನೆಗೆ ಬರ್ತಾಯಿದ್ರ. ನಾನು ಮದುವೆ ಆಗಿ ಈಗ ಒಂದು ತಿಂಗಳಾಯಿತು ಅಷ್ಟೇ. ಅಷ್ಟರಲ್ಲೇ ಅವರು ಮನೆಗೆ ಬರ್ತಾಯಿದ್ರು. ನಾನೇನು ಕೇಳ್ತಾ ಇರಲಿಲ್ಲ, ಫೋನು ಕೊಡಿಸಿಲ್ಲ, ನಾನು ತಗೊಂಡೂ ಇಲ್ಲ.
ಸರಿನಮ್ಮ, ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾಯಿದ್ದಾರೆ?
ನಮ್ಮ ಅತ್ತೆ ಹೆಸರು ರೂಪಾ, ಹಾಗೆ ನಮ್ಮ ಮಾವನ ಹೆಸರು ಅಷ್ಟೊಂದು ನೆನಪು ಇಲ್ಲ. ಆಮೇಲೆ ನನ್ನ ಗಂಡನ ಹೆಸರು ಬಂದು ದೀಪಕ್, ನಮ್ಮ ನಾದಿನಿ ಹೆಸರು ಮೀನಾ. ನಮ್ಮದು ದೊಡ್ಡ ಮನೆ ಇದೆ, ಮನೆ ಮುಂದೆ ಸ್ವಿಮ್ಮಿಂಗ್ ಪೂಲ್ ಇದೆ ಮತ್ತು ಒಂದು ಐದಾರು ಕಾರ್ಗಳಿವೆ. ನನ್ನ ಗಂಡ ಆಫೀಸ್ ಕೆಲ್ಸಕ್ಕೆ ಹೋಗ್ತಾನೆ. ಅದೇನೋ ಅಂತ ಇದ್ದರು, ಗಾರ್ಮೆಂಟ್ಸ್ ಗಾರ್ಮೆಂಟ್ ಹಾಂ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಅಂತೆ.
ಓ I C, ಇವ ನೀವು ಗಾರ್ಮೆಂಟ್ಸ್ ರಾಜಶೇಖರ್ ದೀಪಕ್ ಅವರ. ರಾಜಶೇಖರ್ ನಿಮ್ಮ ಮಾವ, ನಿಮ್ಮ ಮ ಗಂಡನ ಹೆಸರು ದೀಪಕ್. ಹೌದೌದು, ಅವರು ಅಂತ ಇದ್ದರು ನೆನಪು. ಸೊ ಅವ್ರ ಸೊಸೆನಾ ನೀವು?
ಹಾಂ ಹ್ಞೂ ಹಾಂ ಹಾಂ ಅವರೇ ಅವರೇ ನಮ್ಮ ಮಾವನ ಹೆಸರು ರಾಜಶೇಖರೇ. ಹ್ಞೂ, ಅವ್ರ ಸೊಸೆನೇ ನಾನು.
ಅಷ್ಟು ದೊಡ್ಡ ಶ್ರೀಮಂತರ ಸೊಸೆ ಈ ರೀತಿ ಬೀದಿಲಿ ನಡ್ಕೊಂಡು ಹೋಗ್ತಾ ಇದ್ದೀರಂದರೆ ನಿಮ್ಮ ಕೈಲಿ ಒಂದು ಫೋನು ಕೊಟ್ಟಿಲ್ವಾ? ನೋಡಿದ್ರೆ ನಿಮ್ಗೊಂಥರ ಸಾದಾ ಸೀರೆ ಉಟ್ಕೊಂಡಿದ್ದೀರಾ, ಕೈಯಲ್ಲಿ ಪ್ಲಾಸ್ಟಿಕ್ ಬಳೆ ಈ ರೀತಿ ಇದೆ, ಕತ್ತಲ್ಲಿ ಅರ್ಶಿನ ದಾರ ಇದೆ ಹೊರತು ಮಂಗಲಸೂತ್ರ ಇಲ್ಲ.
ಅದು ಒಂದು ದೊಡ್ಡ ಕತೆ ಅಣ್ಣ. ನಮ್ಮ ಯಜಮಾನರು ನನ್ನ ಇಷ್ಟಪಟ್ಟು ಲವ್ ಮಾಡಿ ಮದುವೆ ಮಾಡಿ ಕರ್ಕೊಂಬಂದಿದ್ದಾರೆ. ನಮ್ಮ ಅತ್ತೆಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ, ನಾನು ಹೊರಗೆ ಹಾಕಬೇಕು ಅಂತ ಈ ಪ್ಲ್ಯಾನ್ ಮಾಡಿ ನನ್ನನ್ನು ಹೊರಗೆ ಹಾಕಿದ್ದಾರೆ.
ಹೌದಾ? ಎಲ್ಲರ ಮನೇಲೂ ಒಂದೊಂದು ಥರ ಇರುತ್ತಮ್ಮ, ಏನು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ. ಸರಿ, ನಿನ್ನ ಆ ಮನೆಗೆ ನಾನೇ ಕಳಿಸ್ತೀನಿ, ಏನು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ. ನಡಿ, ನಾನು ಆಟೋ ಹತ್ತಿಸಿ ನಿನ್ನನ್ನು ಮನೆಗೆ ಕಳಿಸ್ತೀನಿ.
ನಿಮ್ಮಿಂದ ತುಂಬ ಉಪಕಾರ ಆಗುತ್ತಣ್ಣ, ಅಷ್ಟು ಮಾಡಿ. ನಿಮ್ಮಂಥ ಒಳ್ಳೆಯವ್ರು ಅಣ್ಣ ಅಂದರು ಸಿಗೋದು ಪುಣ್ಯ ಅಲ್ವಾ ನನಗೆ, ಅಷ್ಟು ಮಾಡಿ ಅಣ್ಣ.
ಸರಿ ಸರಿ ಅಮ್ಮ, ನಾನು ಆಟೋ ತೊಗೊಂಬರ್ತೀನಿ, ನೀನು ಇಲ್ಲೇ ತಿಂತಾ ಇರು. ಏನು ಎಲ್ಲೂ ಹುಡುಕಿದ್ರೂ ರಾಧಾ ಸಿಗ್ತಾ ಇಲ್ಲ. ಇಷ್ಟೊಂದು ಕತ್ಲಾಗಕ್ಕೆ ಬಂತು, ಹನ್ನೆರಡು ಗಂಟೆ ಆಯಿತು. ಎಲ್ಲಿ ಅಂತ ಹುಡುಕ್ಲಿ ಇವಳನ್ನ? ಕಾರ್ ಬೇರೆ ಆ ಕಡೆ ರೋಡಲ್ಲಿ ನಿಲ್ಲಿಸಿ ಬಂದಿದ್ದೀನಿ. ಛೇ, ಎಲ್ಲಿಗೋದ್ಲಪ್ಪ ಇವಳು? ಅಮ್ಮ ಬೇಕಂತಲೇ ಇವಳನ್ನ ಬಿಟ್ಟು ಬಂದಿದ್ದಾಳೆ. ಅಮ್ಮ ನೈಸ್ ಮಾಡಿದಾಗ ನಂಗೆ ಗೊತ್ತಾಯಿತು. ಆದರೆ ಅಮ್ಮನ ಜೊತೆ ದೇವಸ್ಥಾನಕ್ಕೆ ಕಳಿಸ್ಬಾರ್ದಾಗಿತ್ತು ಇವಳನ್ನ. ನಾನು ಎಷ್ಟೊಂದು ಪೆದ್ದ ಅಂತೀನಿ, ಅವಳು ಅಷ್ಟೊಂದು ಪ್ರೀತಿಸಿ ಇಷ್ಟಪಟ್ಟು ಮದುವೆ ಆಗಿ ಬಂದಿದ್ದೀನಿ, ಅವಳಿಗೊಂದು ಫೋನ್ ಕೊಡಿಸಿಲ್ಲ. ಅವಳಿಗೊಂದು ಫೋನ್ ಕೊಡಿಸಿದ್ರೆ ನಂಗೆ ಇಷ್ಟೊಂದು ಸಮಸ್ಯೆನೇ ಬರ್ತಾ ಇರಲಿಲ್ಲ. ಫಸ್ಟಿಗೆ ಹೋಗಿ ಮೊದಲು ಫೋನ್ ತೊಗೊಂಡು ಆಮೇಲೆ ಅವಳನ್ನ ಹುಡುಕ್ತೀನಿ. ದೇವರು ಅವಳು ನಂಬಿರೋ ಶಿವಪ್ಪ ಅವಳನ್ನ ಎಲ್ಲಿಯಾರು ಕರ್ಕೊಂಬಂದು ಮನೆಗೆ ಹಚ್ಚಲಿ.
ವಾ ಯವ್ವಾ, ಎಷ್ಟು ಚಂದದಾನ ಹುಡುಗ. ನಾನು ಬಹಳ ದಿನದಿಂದ ಆಯ್ತು ಹುಡುಕ್ತಾ ಇರೋದು, ಹುಡುಗ ಸಿಕ್ಕಿರ್ಲಿಲ್ಲ, ಈಗ ಸಿಕ್ಕಿದಾನೆ. ಇವನ್ನ ಸುಮ್ಮನೆ ಬಿಡಲ್ಲ ನಾನು. ನನ್ನನ್ನ ಅಲ್ಲಿ ಇಟ್ಟಿದ್ದಾರೆ, ನೀನು ಅಲ್ಲಿ ಹೋಗಿ ಕೂತ್ಬಿಟ್ರೆ ನಾನು ನಿನ್ ಮೈಯಲ್ಲಿ ಬರ್ತೇನೆ. ಬೇಗ ಹೋಗಲ್ ಕೂತ್ಕೋ ರಾಜ.
ಅಡ್ಡಾಡಿ ಅಡ್ಡಾಡಿ ಯಾಕೋ ಸುಸ್ತಾಗ್ತಾಯಿದೆ. ಇಲ್ಲೊಂದು ಸ್ವಲ್ಪ ಕೂತ್ಕೊಂಡು ಹೋಗ್ತೀನಿ. ಕೂತ್ಕೋಬೇಕಂದ್ರೆ ಯಾಕೋ ಕೂತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಹಾಂ, ಹೋಗ್ಬಿಡ್ತೀನಿ ನಾನು. ಅಂದರೆ ನನ್ನ ರಾಧನ ಹುಡುಕಬೇಕು. ಕೂತ್ಕೊಂಡ್ರೆ ಟೈಮ್ ಆಗುತ್ತೆ. ಸುಸ್ತಾದ್ರೆ ಆವತ್ತು ಅವಳನ್ನ ಹುಡುಕ್ತೀನಿ ಕಾರಲ್ಲೇ ಕೂತ್ಕೊಂಡು.
ಬೇಗ ಹೋಗು, ಬೇಗ ಹೋಗು, ನನ್ನ ದಾಟ್ಬಿಟ್ಟೆ ಹೋಗು. ನನ್ನ ದಾಟೋದ, ಇನ್ನು ನಾನು ಇವನ ಹಿಂದೆನೇ ಹೋಗ್ತೇನೆ. ಇವನ್ ಹೊಟ್ಟೆ ಒಳಗೇನೆ ಇರ್ತೀನಿ, ಇವನಿಗೆ ಗೊತ್ತೇ ಆಗಲ್ಲ.
ಏನು ತಲೆನೋವಪ್ಪ, ಎಷ್ಟೊಂದು ಚೆನ್ನಾಗಿದ್ದೆ, ಯಾಕೋ ತಲೆನೋವ್ತಾ ಇದೆಯಲ್ಲ. ಮುಂದಕ್ಕೆ ಹೋಗಿ ಯಾಕೋ ಆಗ್ತಿಲ್ಲ, ಯಾಕೋ ತಲೆನೋವು. ಏನಾಗ್ತಾಯಿದೆ ನನಗೆ ಅಪ್ಪ, ಅಮ್ಮ.
ಅಯ್ಯೋ, ಇವನೇನಪ್ಪ ಈ ಹುಡುಗ ಇಲ್ಲಿ ಬಿದ್ದುಬಿಟ್ಟ? ಹ್ಞೂ, ಅಯ್ಯಯ್ಯೋ, ಇವನೇ ಇದನ್ನು ದಾಟ್ ಈ ಸಾರಿ ರಾತ್ರಿಲಿ ಯಾರು ಹಿಟ್ಟಪ್ಪ ಹೋಗಿದ್ದಾರೆ? ಪಾಪ ಈ ಹುಡುಗ ಇದನ್ನು ದಾಟ್ಬಿಟ್ಟು ಬಿದ್ದ ಅಂತ ಅನಿಸುತ್ತೆ. ಛೀ, ಇದನ್ನು ಕಸ್ಬರ್ಗಿಂದ ಆ ಕಡೆ ದುಗ್ಸ್ಬೇಕು. ಈಗಿನ ಕಾಲದಲ್ಲಿ ಈ ರೀತಿ ಮೂರು ದಾರಿ ಕೂಡದಲ್ಲಿ ಮತ್ತು ಅಲ್ಲಿ ಇಲ್ಲಿ ಬೀದಿಲಿ ಅವ್ರ ಮೇಲೆ ತಮಗೇನಾದರೂ ತೊಂದರೆ ಆಗಿರುತ್ತಲ್ಲ, ಅದನ್ನು ನಿವಾರಿಸಿ ಹೊರಗಡೆ ಇಟ್ಟಿರ್ತಾರೆ. ಅದನ್ನು ನಾವು ದಾಟಿಬಿಟ್ರೆ ಅವರಿಗೆ ಬರೋ ಪೀಡ ನಮಗೆ ಬಂದುಬಿಡುತ್ತೆ. ಪಾಪ ಈ ಹುಡುಗ ದಾಟಿದಾನಂತ ಅನಿಸುತ್ತೆ. ನೋಡಿ, ನೀವು ಈ ರೀತಿ ಇಟ್ಟಾಗ ಸೈಡಿಗೆ ಹೋಗಬೇಕು ಹೊರತು ಏ ಅದಕ್ಕೇನಾಗುತ್ತೆ ಅಂತ ಬೈಕ್ ಆಗಲಿ ಗಾಡಿ ಆಗಲಿ ನೀವು ಅದ್ರ ಮೇಲೆ ದಾಟಿಸ್ಕೊಂಡು ಹೋದರೆ ಅವ್ರಿಗೆ ಬರೋದು ಅವ್ರಿಗೆ ಹೋಗೋದೆಲ್ಲ ನಿಮಗೆ ಹೋಗುತ್ತೆ. ಹುಷಾರಾಗಿರಿ, ಹುಷಾರಾಗಿ ಅಡ್ಡಾಡಿ ಅಂತ ಹೇಳ್ತೀನಿ. ಈಗಿನ ದುಂದ ದುನಿಯಾದಲ್ಲಿ ರಾತ್ರಿ ಹನ್ನೆರಡು ಗಂಟೆ ಮುಂದೆ ಈ ರೀತಿ ಮಾಡಿಟ್ಟು ಹೋಗ್ಬಿಡ್ತಾರೆ. ಏನು ಎತ್ತ ಅಂತ ಗೊತ್ತಾಗಲ್ಲ. ಪಾಪ ಬರೋರು ಸ್ಪೀಡಲ್ಲಿ ಬರ್ತಿರ್ತಾರೆ, ಹಾಗೆ ಕಾರ್ ಗಾಡೀಲಿ ಹೊಡ್ಕೊಂಡು ಹೋಗ್ತಿರ್ತಾರೆ, ಕೆಳಗಡೆ ಏನು ಇಟ್ಟಿರ್ತೀವಿ ನೋಡೋಕ್ಕಾಗಲ್ಲ, ದಾಟ್ಬಿಡ್ತಾರೆ. ಅದೇನಾಗುತ್ತೆ, ಅವ್ರ ಹಿಂದಿಂದೆ ಅವ್ರ ಬೆನ್ನು ಹತ್ತಿ ಹೋಗುತ್ತೆ. ಸೊ ಗಾಳಿ ಆಗಲಿ ಏನೇ ಆಗಲಿ ಅವ್ರಿಗೆ ಮಾಡಿಟ್ಟಿರೋದು ನಿಮಗೆ ಮುಟ್ಟುತ್ತೆ. ಸೊ ನಾನು ಹೇಳೋದೇನೆಂದರೆ, ನೀವು ಇದನ್ನು ದೂರ ಹೋಗಿ, ಇಲ್ಲಾಂದರೆ ಇದ್ರ ಪಕ್ಕಕ್ಕೆ ದಾಟಿ ಹೊರತು ಅದ್ರ ಮೇಲೆ ದಾಟಬೇಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ಇದು ರಿಯಲ್ ಆಗಿರೋ ನಡೆದಿರೋಂಥ ಘಟನೆ, ಇದು ಆಗಿರೋಂಥ ಘಟನೆ ನಾನು ನಿಮ್ಗೆ ತೋರಿಸ್ತಾ ಇರೋದು. ಇದು ಮುಂದೆ ಏನಾಗುತ್ತೆ, ಇದು ಯಾವ ರೀತಿ ತಿರುಗುತ್ತೆ ಅನ್ನೋದನ್ನು ನೋಡಿ. ಇದನ್ನು ಒಂದು ನಿಮಗೆ ಒಂದು ಭಾಗನ ತೋರಿಸ್ಬೇಕು. ಈಗ ಸದ್ಯದಲ್ಲೇ ನಡೆದಿರುವಂಥ ಘಟನೆ ಇದು. ಸೊ ಅದನ್ನು ನಿಮಗೆ ಯಾ ಇದನ್ನು ಯಾವ ರೀತಿ ತೋರಿಸ್ಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈಗ ಈ ಇದನ್ನು ದೀಪಕ್ ಮೇಲಿಂದ ನಾನು ತೋರಿಸ್ಕೊತ ಹೋಗ್ತೀನಿ. ರಿಯಲ್ ಆಗಿ ನಡೆದಿರುವಂಥ ಘಟನೆನ ನಾನು ನಿಮಗೆ ಹಂಚ್ಕೊಳ್ತಾ ಇದ್ದೀನಿ. ಏನಪ್ಪ ಎದ್ದೇಳಪ್ಪ, ಎದ್ದೇಳು. ಅಯ್ಯೋ, ಇವನಿಗೆ ಅರಿವೇ ಇಲ್ಲ. ನೋಡಿದ್ರೆ ದೊಡ್ಡ ಮನುಷ್ಯನ ಗತೆ ಕಾಣ್ತಾ ಇದ್ದಾನೆ. ಅಲ್ಲಿ ಬೆಡ್ ಮೇಲೆ ಹಾಕೋಣ. ಪಾಪ, ಇದು ನೋಡಿದ್ರೆ ದೊಡ್ಡ ಮನುಷ್ಯ ಹುಡುಗನ ಗತೆ ಅನ್ನಿಸ್ತಾನೆ. ಏನು ಇವನಿಗೆ ಈ ರೀತಿ ಆಗ್ಬಿಡ್ತಲ್ಲ.
ಹಾಂ, ಇದನ್ನು ಈ ರೀತಿ ದಾಟಬಾರ್ದು, ಯಾರು ಕೈಯಿಂದನೂ ಎತ್ತೊಗಿಬಾರ್ದು. ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ನಾನಿಲ್ಲ ಇದರಲ್ಲೆಲ್ಲ ಇದು ಅಂತ ನಾನು ಮುಟ್ಟಿದ್ದೀನಿ, ನೀವು ಯಾರು ಈ ರೀತಿ ಮುಟ್ಟಕ್ಕೆ ಹೋಗಬೇಡಿ. ಯಾಕಂದರೆ ಅವ್ರಿಗೂ ಅಂಟಿರೋದು ನಿಮಗೂ ಅಂಟತ್ತೆ ಅಷ್ಟೇ.